ಬೆಳಗ್ಗೆನೆ ಬಂದು ಎಬ್ಬರ್ಸ್ರು ಗುರು, ಹಗ್ಗ ಟಾರ್ಪಲ್ ಬಿಚ್ಕೊಡಿ ಅಂತ ಹೇಳಿದ್ರು. ನಾ ಬಿಚ್ಕೊಟ್ಟೆ. ಆ ಟಾರ್ಪಲ್ ಮಾತ್ರ ಆ ಕಡೆ ಮಡ್ಚಿ ಇಕ್ಕಿದೆ, ಎತ್ತಿಕ್ಕಾಯ್ತು. ಇವ್ರು ಅನ್ಲೋಡ್ ಮಾಡ್ಕೊಟ್ರು, ಜಲ್ದಿನೇ ಮಾಡ್ಕೊಡಿ ಅಂತ ಹೇಳ್ದೆ, ಮಾಡ್ಕೊಟ್ರು. ನಾನು ಅಲ್ಲಿಂದ ಬಂದಿದ್ದು ಹೈವೇಗೆ. ಹೈವೇಗೆ ಬಂದಿದ್ದ ತಕ್ಷಣ ಗುರು ಮುಂದಗಡೆ ಕಾಣಿಸ್ತಾ ಐತೆ ನೋಡಿ ಒಂದು ಚೆಕ್ ಪೋಸ್ಟ್. ಗ್ರೇಟ್ ಇವ್ರಿಗೆ. ಏನೇ ಗ್ರೇಟ್ ಅಂದ್ರೆ ದುಡ್ಡು ಒಂದ್ ರೂಪಾಯಿ ಇಸ್ಕೊಂಡಿಲ್ಲ ಗುರು. ಕೇರಳ ಸ್ಟಾರ್ಟಿಂಗ್ ಚೆಕ್ ಪೋಸ್ಟ್ ಆ ಕಡೆಯಿಂದ ಬಂದ್ರೆ, ಇಲ್ಲಿಂದ ಮುಂದೆ ಬಂದ್ರೆ ಪೂರ್ತಿ ಕಚ್ಚಾ ರೋಡ್. ಇದು ಏಳನೇ ಚೆಕ್ ಪೋಸ್ಟ್ ಗುರು. ಇದು ರೋಡ್ ಮಾತ್ರ ಬಂಗಾರ ಇದ್ದಂಗೆ ಐತೆ. ರೋಡಲ್ಲಿ ಮಾತ್ರ ಜಲ್ಲಿ ಕಲ್ ತುಂಬಾ ಇದೆ, ಹುಷಾರಾಗಿ ಬನ್ನಿ. ಟೈರ್ಗಳು ಹುಷಾರು. ಮುಂದೆ ನೋಡಿ ಲಾರಿ ಹೋಗ್ತಾ ಇರೋದ್ ನೋಡಿ, ಏನ್ ಸ್ಪೀಡಲ್ಲಿ ಹೊಡಿತಾವ್ರೆ ಕೇರಳ ಗಾಡಿಯವರು. ಅವ್ರಿಗೆ ಮಾತ್ರ ಈ ರೋಡಲ್ಲಿ ಕಲ್ಲೈತಾ ಏನೈತಾ ಏನು ಗೊತ್ತಾಗಲ್ಲ ಗುರು ಅವ್ರಿಗೆ, ಬರೀ ಹೋಗ್ತಾ ಇರ್ಬೇಕು ಅಷ್ಟೇ. ಇದು ನೋಡಿ ಬಂತು ನೋಡಿ, ಇದು ಮೂರನೇ ಚೆಕ್ ಪೋಸ್ಟ್. ಈ ಚೆಕ್ ಪೋಸ್ಟ್ ಅಲ್ಲಿ ಅಮೌಂಟ್ ಕೊಡ್ಲೇಬೇಕು, ಕೊಡ್ಲಿಲ್ಲ ಅಂದ್ರೆ ಆಚೆ ಬಿಡಲ್ಲ ಗುರು. ಈ ತರ ಇಲ್ಲಿ ಪೂರ್ತಿ ಘಾಟ್ ಸೆಕ್ಷನ್. ನೈಟ್ ಅಲ್ಲಿ ಬಂದ್ರೆ ಹುಷಾರಾಗಿ ಬನ್ನಿ. ಒಬ್ಬೊಬ್ರೆ ಬಂದಾಗ ಟೈರ್ಗಳು ಅಲ್ಲೆಲ್ಲ ನಿಲ್ಸ್ಕೊಂಡು ಕೋಲ್ಡ್ ಮಾಡ್ಕೊಂಡ್ ಬನ್ನಿ. ಯಾಕಂದ್ರೆ ಕಲ್ಗಳಿಂದಾನೇ ಹೀಟ್ ಆಗುತ್ತೆ ಗಾಡಿ, ಹಳ್ಳ ದಿಣ್ಣೆ ಇಳಿತೈತಲ್ಲ, ಅದಕ್ಕೋಸ್ಕರ ಹೀಟ್ ಆಗುತ್ತೆ. ಈ ಡೌನ್ ಇಳಿಸ್ರೆ ಹೀಟ್ ಆಗಲ್ಲ ಗುರು, ಆದ್ರೆ ಇಲ್ಲಿ ಹೋದ್ರೆ ಮಾತ್ರ ಹೀಟ್ ಆಗೇ ಆಗುತ್ತೆ. ಯಾಕಂದ್ರೆ ನೋಡಿ ಪೂರ್ತಿ ಕಲ್ಗಳೇ ಇರೋದು ಗುರು. ಚೆನ್ನಾಗಿಲ್ಲ ಗುರು ರೋಡ್. ನೋಡಿ ಇದು ನಾಲ್ಕನೇ ಚೆಕ್ ಪೋಸ್ಟ್. ಇಲ್ಲಿ ಮೂರ್ ಮೂರ್ ಜನಕ್ಕೆ ಕಲೆಕ್ಷನ್ ಕೊಡ್ಬೇಕು. ನಿಮ್ಮ ಹತ್ರ ಇಪ್ಪತ್ತು ರೂಪಾಯಿ ಚಿಲ್ಲರೆ ಇದ್ದೇ ಇರ್ಬೇಕು. ನೂರು ರೂಪಾಯಿ ಕೊಟ್ರೆ ರಿಟರ್ನ್ ಬರಲ್ಲ, ನಿಮ್ಮ ಜವಾಬ್ದಾರಿ ನಿಮ್ ಕೈಲಿ. ಯಾಕಂದ್ರೆ ಚಿಲ್ಲರೆ ಮಾತ್ರ ಒಂದ್ ರೂಪಾಯಿ ವಾಪಸ್ ಅಂತೂ ಕೊಡಲ್ಲ ಗುರು. ಅದ್ ಹೇಳ್ತಾರ ದೇವ್ರ ಉಂಡಿಗೆ ಹಾಕಿದ್ ಕಾಸು ವಾಪಸ್ ಕೊಡ್ತಾರ, ಕೊಡಲ್ಲ. ಆ ತರ ಉಂಡಿಗೆ ಒಳಗೆ ಬಿದ್ದಿದ ತಕ್ಷಣ ಮುಗ್ದೋಯ್ತು. ಇದು ಸ್ಟಾರ್ಟಿಂಗ್ ಚೆಕ್ ಪೋಸ್ಟ್ ಕರ್ನಾಟಕದ ಗುರು ಇದು. ಈ ಚೆಕ್ ಪೋಸ್ಟ್ ಅಲ್ಲಿ ಕಲೆಕ್ಷನ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೇಕು, ಆದ್ರೆ ಒಬ್ರಿಗೆ ಕೊಡ್ಬೇಕು. ಕೊಟ್ಟಿದ ತಕ್ಷಣ ಹೋಗ್ಬೇಕು. ಆದ್ರೆ ಈ ರೋಡ್ ಅಲ್ಲಿ ಬರಕ್ ಹೋಗ್ಬೇಡಿ, ಇನ್ನೊಂದ್ ರೋಡ್ ಐತೆ ಮುಂದೆ ತೋರಿಸ್ತೀನಿ, ನೋಡ್ತಾ ಇರಿ. ರೋಡ್ ಆ ಮಣ್ ರೋಡ್ ಬರುತ್ತಲ್ಲ, ಆ ರೋಡ್ ಅಲ್ಲಿ ನೋಡಿ ಈ ಕಡೆಯಿಂದ ಲೆಫ್ಟ್ ಒಂದ್ ರೋಡ್ ಹೋಗುತ್ತೆ ನೋಡಿ, ಆ ಕಡೆ ಹೋಗ್ತಾ ಆ ಕಡೆಯಿಂದ ರೈಟ್ ಗೆ, ಈ ಕಡೆಯಿಂದ ಬರ್ತಾ ಲೆಫ್ಟ್. ಅಲ್ಲಿಂದ ಬಂದಿದ್ದು ನಾನು ಟ್ರಾನ್ಸ್ಪೋರ್ಟ್ ಆಫೀಸ್ಗೆ ಗುರು. ಈ ಟ್ರಾನ್ಸ್ಪೋರ್ಟ್ ಆಫೀಸ್ಗೆ ಬಂದೆ. ಇದು ಮೈಸೂರಲ್ಲಿ ಇರೋದು, ಇದ್ರ ಹೆಸರು ಹಾಕ್ತೀನಿ ನಾನು ನೋಡಿ. ಈ ಕಡೆ ಪಕ್ಕದಲ್ಲಿ ಒಂದ್ ರೂಮ್ ಕೊಟ್ಟಾರೆ. ಆಮೇಲೆ ನನಗೆ ನೈಟ್ ಲೋಡ್ ಆಗ್ಲಿಲ್ಲ. ಆಮೇಲೆ ಬೆಳಗ್ಗೆ ಬಿಲ್ ಕೊಟ್ರು ಅವರು, ಹೋಗಪ್ಪ ಲೋಡ್ ಮಾಡ್ಕೊಬಾ ಅಂತ ಹೇಳಿದ್ರು. ಅಲ್ಲಿಂದ ನಾನು ಹೋಗಿದ್ದು ಕಂಪ್ನಿ ಒಳಗೆ ಗುರು. ಈ ಕಂಪ್ನಿನೇ, ಈ ಕಂಪ್ನಿಲಿ ಬಂದಿದ ತಕ್ಷಣ ಪ್ಲಾಟ್ಫಾರಮ್ ಅಳ್ತಾ ಆಗ್ತಾ ಇದ್ರು ಗುರು. ನಾನು ಹೇಳ್ದೆ ಅಣ್ಣ ಹತ್ತಡಿ ಐತೆ, ಐದ್ ಅಡಿ ಎಂಟು ಇಂಚ್ ಐತೆ ಅಗಲ ಅಂತ ಹೇಳ್ದೆ. ಅವ್ರು ಕೇಳಲಿಲ್ಲ, ಅವ್ರ ಪಾಡಿಗೆ ಅವ್ರು ಅಳತೆ ಆಗ್ತಾ ಇದ್ರು. ನನಗೆ ಸುಮ್ಮನೆ ಆಗೋದೆ, ನನಗೇನು ಆಗ್ಬೇಕಾಗೈತೆ, ನನಗೆ ಲೋಡ್ ಆದ್ರೆ ಸಾಕು ಅನ್ನೋದು ಒಂದೇ ಇಂಟೆನ್ಷನ್ ಇದ್ದಿದ್ದು. ಅಲ್ಲಿ ಲೋಡ್ ಎಲ್ಲ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅಲ್ಗಳು ಇದ್ವಲ್ಲ ಗುರು, ಎಲ್ಲಿ ಪ್ಲಾಟ್ಫಾರ್ಮ್ ಒಳಗೆ ತೂರ್ಕೊಬಿಡುತ್ತೆ ಅಂತ ಹುಷಾರಾಗಿ ನೋಡ್ಕೊಂತ ಇದ್ದೆ ನಾನು. ಯಾಕಂದ್ರೆ ನನ್ನ ಪ್ಲಾಟ್ಫಾರ್ಮ್ ಹುಷಾರಾಗಿರ್ಬೇಕು. ಪ್ರತಿ ಒಂದು ಕಂಪ್ನಿನೂ ಗುರು ಅವ್ರ ಮಾಲ್ ಮಾತ್ರ ಸೇಫ್ಟಿ ಆಗಿರ್ಬೇಕು ಅನ್ಕೊಂತಾರೆ. ನಮ್ ಗಾಡಿಗಳು ಯಾರು ಸೇಫ್ಟಿ ಆಗಿರ್ಬೇಕು ಅಂತ ಅನ್ಕೊಳ್ಳೋದಿಲ್ಲ. ನಾವು ಮುಂದೆ ನಿಂತ್ಕೊಂಡು ಹುಷಾರಾಗಿ ಲೋಡ್ ಮಾಡ್ಕೋಬೇಕು. ಯಾಕಂದ್ರೆ ಒಬ್ರು ಹೇಳಿದ್ರು ಮಾತನ್ನ ಅದನ್ನ ಅರ್ಥ ಮಾಡ್ಕೊಂಡೆ ನಾನು. ಗೊತ್ತಾಯ್ತು ನನ್ಗೆ ಲೈಫ್ ಏನನ್ನೋದು. ನಮ್ ಗಾಡಿ ನಾವು ಹುಷಾರಾಗಿ ನೋಡ್ಕೋಬೇಕು ನೋಡ್ಕೋಬೇಕು. ಇವ್ರೇನ್ ಬಂಡವಾಳನ ಹಾಕಿರ್ತಾರೆ. ನಾನು ಅಲ್ಲಿಂದ ಬಂದಿದ ತಕ್ಷಣ ಹಗ್ಗ ಟಾರ್ಪಲ್ ಎಲ್ಲ ಹಾಕೊಂಡೆ. ಯಾಕಂದ್ರೆ ಒಬ್ನೇ ಕಷ್ಟ ಬಿಡ್ಬೇಕು ಗುರು. ಈ ಚಿಕ್ಕ ಗಾಡಿಗಳಿಗೆಲ್ಲ ಏನ್ ದೊಡ್ಡ ಗಾಡಿ ಎಲ್ಲ ಯಾರಾದ್ರೂ ಇನ್ನೊಬ್ರು ಬರ್ತಾರೆ ಅನ್ನೋಕೆ ಚಿಕ್ಕ ಗಾಡಿಗಳಿಗೆಲ್ಲ ನಾವೇ ಕಷ್ಟ ಬಿಡ್ಬೇಕು. ಹಗ್ಗ ಟಾರ್ಪಲ್ ಹಾಕೊಂಡು ನಾನು ಬಂದಿದ್ದು ಪೆಟ್ರೋಲ್ ಬಂಕ್ಗೆ. ಪೆಟ್ರೋಲ್ ಬಂಕಿಗೆ ಬಂದಿದ ತಕ್ಷಣ ಈ ಅಣ್ಣನ್ಗೆ ಹೇಳ್ದೆ ಫುಲ್ ಟ್ಯಾಂಕ್ ಮಾಡೋಣ ಅಂತ ಹೇಳ್ದೆ. ಏನಣ್ಣ ಬ್ಲಾಗ್ ಮಾಡ್ತಾ ಇದೀರಾ ಅಂತ ಹೇಳಿದ್ರು. ನಾನು ಹ್ಞೂ ಕಾರಣ ಬ್ಲಾಗ್ ಮಾಡ್ತಾ ಇದೀನಿ ಅಂತ ಹೇಳ್ದೆ. ಸರಿ ಆಯ್ತಣ್ಣ ಮಾಡ್ತಾ ಇರಿ ಅಂದ್ರೆ ನಾನು ಹೇಳ್ದೆ ನಿಧಾನಕ್ಕೆ ಹಾಕೋಣ, ಚೆಲ್ಬೇಡ, ಒಂದೇಟು ಹೊಡೆದ್ಬಿಡು ನನಗೆ ಅಂತ ಹೇಳ್ದೆ. ಫುಲ್ ಟ್ಯಾಂಕ್ ಮಾಡ್ಕೊಟ್ರು ಪಾಪ, ಕ್ಲೀನಾಗಿ ಮಾಡ್ಕೊಟ್ರು. ಒಂದ್ ಡ್ರಾಪನ್ನು ಚೆಲ್ಲಿಲ್ಲ. ಸಾವಿರದ ಐವತ್ತೈದು ರೂಪಾಯಿ ಹಾಕು ಅಂತ ಹೇಳಿದ್ರು. ನಾನು ಅಣ್ಣ ಕ್ಯಾಶ್ ಕೊಡ್ತೀನಿ ಅಂದೆ. ಹೇಳಿದ್ರು ವಿಡಿಯೋ ತೆಗಿತಾ ಇದೆಯಲ್ಲ ಅಣ್ಣ, ಅಮೌಂಟ್ ಎಷ್ಟು ಬರುತ್ತೆ ಅಂತ ಹೇಳಿದ್ರು. ಅಣ್ಣ ಅಮೌಂಟ್ ಎಲ್ಲ ಬರಂಗಿದ್ರೆ ನಾನು ಯಾಕೆ ಅಣ್ಣ ಡ್ರೈವರಿಂಗ್ ಕೆಲಸ ಮಾಡ್ಬೇಕಾಯ್ತು, ಆರಾಮಾಗಿ ಗಾಡಿದ ಲೋನ್ ಎಲ್ಲ ತೀರ್ಸ್ಬಿಟ್ಟು ಸುಖವಾಗಿ ಮನೇಲಿ ಇರ್ಬೇಕು ಅಣ್ಣ ಅಂತ ಹೇಳ್ದೆ. ಅದಕ್ಕೆ ನಕ್ಕೊಂಡು ಅವ್ರು ಹೊಲ್ಟೋದ್ರು. ಇನ್ನೊಬ್ರನ್ನ ಫ್ರೆಂಡ್ ಕರ್ಕೊಂಬಂದ್ರು. ಕರ್ಕೊಂಬಂದಿದ ತಕ್ಷಣ ಅವ್ರು ಹೇಳಿದ್ರು, ಅಣ್ಣ ಏನ್ ಮಾಡ್ತಾ ಇರೋದು ಅಂದ್ರು. ವಿಡಿಯೋ ಮಾಡ್ಕೊಂತ ಇದೀನಿ ಕಣ ಅಂದ್. ಏನಕ್ಕೆ ಅಂತ ಹೇಳಿದ್ರು. ನನ್ನ ಚಾನಲ್ಗೋಸ್ಕರ ಅಣ್ಣ ವಿಡಿಯೋ ಮಾಡ್ಕೊಂತ ಇರೋದು, SANCHARICHANNEL ಅಂತ ಐತೆ ಅಂತ ಹೇಳಿದೆ. ಅವ್ರು ಹುಡುಕ್ತಾ ಇದ್ರು ಅದ್ರಲ್ಲಿ SANCHARICHANNEL ಎಲ್ಲೈತೆ ಅಂತ. ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂತೀನಿ ಅಂತ ಹೇಳಿದ್ರು. ಮಾಡ್ಕೊಳ್ಳಿ ಅಣ್ಣ, ನಮ್ಮಂತರ ಚಾಲಕರಿಗೆ ನೀವು ಸಪೋರ್ಟ್ ಮಾಡ್ದಲ್ಲ ಇನ್ಯಾರು ಸಪೋರ್ಟ್ ಮಾಡ್ತಾರ ಅಂತ ನಾನ್ ಕೇಳ್ದೆ. ಮಾಡ್ಕೊಂತೀವಿ ಅಣ್ಣ ಖಂಡಿತ ಅಂತ ಹೇಳಿದ್ರು. ಫುಲ್ ಟ್ಯಾಂಕ್ ಡೀಸೆಲ್ ಮಾಡ್ಕೊಂಡಿದ್ದೆ. ಡೀಸೆಲ್ ಮಾಡ್ಕೊಂಡಿದ್ದ ತಕ್ಷಣ ಗುರು ಅಲ್ಲಿಂದ ಹೊರಟಿದ್ದು ನಾನು ಹೈವೇಗೆ. ಅಂಕಲ್ ಒಬ್ರು ಗ್ಯಾಸಿಗೆ ಹೇಳಿದ್ದೆ, ಅವ್ರು ಹೇಳಿದ ಕಡೆಗೆ ಹೋಗಿದ್ದೆ. ಅವರು ಸರಿಯಾಗಿ ತುಂಬಿಕೊಂಡಿಲ್ಲ, ಬೇಡ ರಾಂಗ್ ಇನ್ಫಾರ್ಮೇಶನ್ ಅಂತ ಸೀದಾ ಬಂದ್ಬಿಟ್ಟೆ. ಅಲ್ಲಿಂದ ಬಂದಿದ್ದು ಇವ್ರು ನೋಡಿ, ಇವ್ರು ಆಟೋದವರು. ಯಾರಿಗೆ ಗೊತ್ತಿಲ್ದಿದ್ದ ವಿಷಯನೂ ಇವ್ರಿಗೆ ಗೊತ್ತಿರುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು ಗುರು ನನಗೆ. ಕೇಳಿದ ತಕ್ಷಣ ಅವ್ರ ಜೊತೆಲೇ ಕರ್ಕೊಂಡು ಹೋಗ್ಬಿಟ್ಟು ಮೂರು ಜನನು ಪಾಪ ಗ್ಯಾಸ್ ಎಲ್ಲ ತುಂಬಿಸೋ ತಕನ, ಯಾಕಂದ್ರೆ ಅಡುಗೆ ಮಾಡ್ಕೊಂತೀನಿ ಅಂತ ಒಂದು ಪ್ಲಾನಿಂಗ್ ಇತ್ತು ನನಗೆ, ಗ್ಯಾಸ್ ಇರ್ಲಿಲ್ಲ. ಅದಕ್ಕೆ ಇವ್ರು ಮೂರು ಜನನು ನನಗೆ ಹೆಲ್ಪ್ ಮಾಡಿದ್ರು ಗುರು. ಹೋಗಿದ ತಕ್ಷಣ ಪಾಪ ಬನ್ನಿ ಅಣ್ಣ ಬರೋ ಅಲ್ಲಿ ತೋರಿಸ್ತೀನಿ ಅಂತ ಹೇಳಿ ಅವ್ರು ಕರ್ಕೊಂಡೋಗಿ ನನ್ನ ಗ್ಯಾಸ್ ಎಲ್ಲ ಅಲ್ಲಿ ತುಂಬಿಸ್ಕೊಂಡು ಜೊತೆಯಲ್ಲಿದ್ದಿ ದಾರಿ ತೋರಿಸಿ, ಸರಿ ಬ್ರೋ ಹುಷಾರಾಗಿ ಹೋಗಿ ಬನ್ನಿ ಅಂತ ಹೇಳಿದ್ರು. ಆಯ್ತು ಬ್ರೋ ನೀವು ಹುಷಾರ ಅಂತ ಹೇಳಿದೆ. ಬ್ಲಾಗ್ ಎಲ್ಲ ಮಾಡ್ತಾರಂತೆ, ಆರ್ ಎಸ್ ಏನೋ ಅಂತ ಹೇಳಿದ್ರು ಅವರು. ಮೂರ್ ಜನದ ಹೆಸರು ಒಳ್ಳೆ ಹೆಸರು ಇದೆ, ಕೃತಜ್ಞತೆ ತಿಳಿಸ್ತೀನಿ ನಾನು ಅವ್ರಿಗೆ. ಒಂದೇ ಒಂದ್ ವಿಷಯ, ಬರೀ ಗ್ಯಾಸ್ ಎಲ್ಲಿ ಬ್ರೋ ಅಂತ ಕೇಳಿದ್ದು. ಸ್ಪಾಟಿಗೆ ಕರ್ಕೊಂಡೋಗಿ ಗ್ಯಾಸ್ ಎಲ್ಲ ತುಂಬ್ಸತಕ ನನ್ನ ಜೊತೆಲಿದ್ದಿ ಆಮೇಲೆ ಲಾಸ್ಟಿಗೆ ಹಾಯ್ ಬಾಯ್ ಅಂತ ಮಾಡಿ ಅವ್ರನ್ನ ನನ್ ಕಳ್ಸಿದ್ಕೆ ಖುಷಿ ಆಯ್ತು. ಅಲ್ಲಿಂದ ಬಂದಿದ್ದು ನಾನು ಬೆಂಗಳೂರು ರೋಡಿಗೆ, ನೈಸ್ ರೋಡ್ಗೆ ಗುರು. ನೈಸ್ ರೋಡಿಗೆ ಬರ್ತೀನಿ ಗುರು. ರಾತ್ರಿ ಸುಮಾರು ಒಂದು ಒಂದೂವರೆ ಆಗಿತ್ತು ಗುರು. ಒಂದೂವರೆಯಿಂದ ಅಲ್ಲಿಂದ ಏನ್ ಮಾಡಿದೆ ನಾನು, ಹೊಸೂರಲ್ಲಿ ಎಲ್ಲಾದ್ರೂ ಹಾಲ್ಟ್, ಕೃಷ್ಣಗಿರಿಲಿ ಹಾಲ್ಟ್ ಮಾಡ್ಕೊಂಡು ಮಲ್ಲಿಕಾವಟೆ ಗುರು. ಕೃಷ್ಣಗಿರಿ ಬಿಟ್ಟು ಮುಂದೆ ಬರ್ತೀನಿ ಒಂದು ನೂರು ಕಿಲೋಮೀಟರ್ ಬಂದಾಗ ಇಲ್ಲಿ ಒಬ್ರು ಟೂ ವೀಲರ್ ಎಣ್ಣೆ ಹೊಡೆದ್ಬಿಟ್ಟು ಬಿದ್ದೋಗಿ ಇನ್ನೊಬ್ರಿಗೆ ತೊಂದರೆ ಮಾಡಿ ಅವ್ರು ಐದ್ ನಿಮಿಷನೂ ನಿಂತ್ಕೊಂಡೇ ಇಲ್ಲ ಗುರು. ಅಲ್ಲಿಂದ ನೋಡಿ ಪಟ್ ಅಂತ ಐದ್ ನಿಮಿಷಕ್ಕೆ ಎಸ್ಕೇಪ್ ಆಗ್ಬಿಡ್ತಾರೆ ನೋಡಿ. ಅಲ್ಲಿ ಹೋಯ್ತಾ ಇದಾರೆ ನೋಡಿ ಟೂ ವೀಲರ್ ಅವರು. ನೋಡಿ ಇದೇ ತರಾನೇ ಆಗೋದು ನಮ್ ಗಾಡಿಗಳಿಗೂ ಅಷ್ಟೇ, ಕಮರ್ಷಿಯಲ್ ವೆಹಿಕಲ್, ದೊಡ್ಡ ಗಾಡಿಗಳು, ಬಸ್ಸು ಯಾವ್ದೇ ಅಲ್ಲಿ ಟೂ ವೀಲರ್ ಏನಾದ್ರು ಈ ತರ ತೊಂದರೆ ಆದ್ರೆ ಹುಷಾರಾಗಿ ಹೋಗಿ ನಾಲ್ಕು ಕಡೆನೂ ಕಣ್ಣಿಕೊಂಡಿರಿ, ನಿಮ್ ಹುಷಾರ್ ನಿಮ್ ಕೈಲಿರ್ಲಿ, ನಿಮ್ ಹುಷಾರ್ ನಿಮ್ ಕೈಲಿರ್ಲಿ ಅಂತ ನಾನ್ ಬಂದಿರೋದು ನೋಡಿ. ಈ ದಾರಿ ನೋಡ್ಬಿಟ್ರೆ ಯಾರು ಹೋಗೋದೇ ಇಲ್ಲ ಗುರು, ಆ ತರ ಇದೆ ದಾರಿ ಇಲ್ಲಿ. ಅಲ್ಲೇ ಕೇಳ್ದೆ ನಾನು, ಅಲ್ಲೇ ಊಟ ಗೀಟ ಸಿಗುತ್ತಾ ಅಂತ ಕೇಳ್ದೆ. ಇಲ್ಲ ಕಣಪ್ಪ, ಆ ರೋಡಲ್ಲಿ ಏನು ಸಿಗೋದೇ ಇಲ್ಲ, ಇಲ್ಲೇ ಕಟ್ಟಿಸ್ಕೊಂಡು ಹೋಗ್ಬಿಡು ಅಂದ್ರು. ನಾನು ಅಲ್ಲಿಂದ ಎಗ್ ರೈಸ್ ಎಲ್ಲ ಕಟ್ಟಿಸ್ಕೊಂಡೆ ಗುರು. ರೋಡ್ ನೋಡಿದ್ರೆ ಹೆಂಗೈತೆ ನೋಡು ಗುರು. ಇನ್ನ ಇಲ್ಲಿಂದ ಒಂದ್ ಅರ್ಧ ಕಿಲೋಮೀಟರ್ ಹೋಗ್ಬೇಕು, ಒಂದ್ ಐನೂರು ಮೀಟರ್ ತೋರಿಸ್ತೈತೆ, ಹೋಗ್ಬೇಕು ನಾನು. ಏನೈತೆ ನೋಡೋಣ, ಇಲ್ಲಿ ಬನ್ನಿ ಹೋಗೋಣ. ಊಟ ಎಲ್ಲ ನೋಡಿ ಕಟ್ಟಿಸ್ಕೊಂಡಿದ್ದೀನಿ. ನೋಡಿದ್ರೆ ಚಿಕನ್ ರೈಸ್ ಕಟ್ಟಿಸ್ಕೊಂಡಿದ್ದೀನಿ. ಮುಂದೆ ಬಂದ್ರೆ ದೆವ್ವ ಗಿವ್ವ ಬಂದ್ಬಿಟ್ಟು ಅಂತ ಮನ್ಸಲ್ಲಿ ಅನ್ಕೊಂಡು ಗಾಡಿ ಗೇಟ್ ಮುಂದೆ ತಂದು ನಿಲ್ಸಿದ್ದೀನಿ. ಹಾರ ನೋಡಿತಾ ಇದೀನಿ, ಯಾರು ಬರ್ತಾ ಇಲ್ಲ ಗುರು. ಇಲ್ಲಿ ಮಾತ್ರ ದೆವ್ವ ಮಾತ್ರ ಬಿಟ್ರೆ ಇನ್ಯಾರು ಇಲ್ಲ ಗುರು. ಇಲ್ಲಿ ಇಲ್ಲಿರೋದು ಮಾತ್ರ ದೆವ್ವನೇ. ನಾವು ನೋಡೋಣ ಚಿಕನ್ ರೈಸ್ ತಿನ್ಬೇಕಾದ್ರೆ ಇನ್ನ ಯಾವ ಪರಿಸ್ಥಿತಿ ಆಗುತ್ತೋ, ನೈಟಲ್ಲೇ ಇರ್ಬೇಕಾಗುತ್ತೆ. ಮನ್ಸಲ್ಲಿ ಮಾತ್ರ ಡವ ಡವ ಅಂತಾನೆ ಇತ್ತು ಗುರು. ರೈಸ್ ಮಾತ್ರ ಕರೀತಾ ಇತ್ತು, ಬಾ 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 ಊಟ ಮಾಡು ಅಂತ ಇತ್ತು. ನನಗೂ ಹೊಟ್ಟೆ ಹಸಿ ತಡೆಯೋಕ್ಕಾಗ್ಲಿಲ್ಲ, ಬನ್ನಿ ನೀವೆಲ್ಲ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಊಟ ಮಾಡ್ಕೊಂತ ಇದ್ದೀನಿ. ಊಟ ಮಾಡಿದ್ಮೇಲೆ ಗೊತ್ತಾಗುತ್ತೆ ಗುರು ಇಲ್ಲಿ ಬೆಳಕರಿತೈತ ಬೆಳಕರಿಯಲ್ವಾ ಅನ್ನೋದು. ಮಲಗ್ದನು ಎಂಟು ಗಂಟೆಗೆ ಎದ್ದು ದೇವ್ರಿಗೆ ಕೈ ಮುಗ್ದ್ಬಿಟ್ಟು ಗಾಡಿ ಒಳಗ್ ಬಿಡಪ್ಪ ಅಂತ ಹೇಳಿದ್ರು. ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗೋಗಿತ್ತು ಗುರು. ಗಾಡಿ ಒಳಗ್ ತಗೊಂಡೋಗಿ ಬಿಟ್ಟೆ ನಾನು. ಬಿಟ್ಟಿದ ತಕ್ಷಣ ಇವ್ರಿಗೆ ಹೇಳ್ದೆ ಜಲ್ದಿ ಜಲ್ದಿ ಅನ್ಲೋಡ್ ಮಾಡ್ಕೊಡಿ ಅಂತ.
ಇವ್ರು ಬಂದಿದ್ದ ಮಧ್ಯಾಹ್ನ ಒಂದೂವರೆಗೆ ಬಂದರು ಗುರು ಇವರು. ಆದರೆ ಅವ್ರಿಗೆ ತಿಂಗಳು ಸಂಬಳ ಅಲ್ವಾ ಗುರು, ಅದಕ್ಕೋಸ್ಕರ ಅವ್ರು ಲೇಟಾಗಿ ಅನ್ಲೋಡ್ ಮಾಡೋದು. ಅವ್ರು ನಾವೇನೇ ಹೇಳಿದ್ರು ಅವ್ರು ಅನ್ಲೋಡ್ ಮಾಡೋದು ಅಷ್ಟೊತ್ತಿಗೆನೆ, ಯಾಕಂದ್ರೆ ಅದು ಕಂಪ್ನಿ ದೊಡ್ಡದು. ನಾನು ಬಂದಿದ್ದೀನಿ ಮೂರು ದಿವಸ ಆಯ್ತಪ್ಪ ಅನ್ಲೋಡ್ ಮಾಡ್ರಿ. ನಾನು ಶನಿವಾರ ಲೋಡ್ ಮಾಡಿರೋದು, ಭಾನುವಾರ ಆಲ್ಟಿಂಗ್ ಮಾಡಿದ್ದೀನಿ, ಸೋಮವಾರ ಅನ್ಲೋಡ್ ಮಾಡಿ ಅಂತ ಹೇಳಿ ಕರೆಕ್ಟಾಗಿ ಗುರು ಮೂರುವರೆ ಆಗೋಯ್ತು ಅವ್ರು ಅನ್ಲೋಡ್ ಮಾಡಿ ಗಾಡಿ ಆಚೆ ಬಿಡೋ ಅಷ್ಟೊತ್ತಿಗೆ. ಆಚೆ ಬಂದಿದ ತಕ್ಷಣ ನನ್ನ ಪರಿಸ್ಥಿತಿ ಅರೋಗತ ಆಗ್ಬಿಟ್ಟು, ಯಾವ ಕಡೆ ಹೋದ್ರು ಎಂಬತ್ತು ಕಿಲೋಮೀಟರ್ ಹೋಗ್ಬೇಕಾಯ್ತು. ಈ ಕಡೆ ಚೆನ್ನೈಗೆ ಬಂದ್ರೆ ಎಂಬತ್ತು ಕಿಲೋಮೀಟರ್, ಈ ಕೊಯಮತ್ತೂರ್ಗೆ ಹೋದ್ರು ಎಂಬತ್ತು ಕಿಲೋಮೀಟರ್ ಆಗೋಯ್ತು. ನಾನು ದೇವರೇ ನಮ್ಮಪ್ಪ ಗಾಡಿಯವ್ರಿಗೆಲ್ಲ ಕಾಪಾಡಪ್ಪ, ನನಗೆ ಮಾತ್ರ ಫಸ್ಟ್ ಕಾಪಾಡಪ್ಪ ಅಂತ ಹೇಳ್ಕೊಂಡು ಯಾವ ಕಡೆ ಹೋಗೋದು ಅಂತಾನೆ ತಲೆಗೆ ಹೊಡ್ತಲ್ಲ ಗುರು. ಈ ಕಡೆ ಹೋಗೋದ ಆ ಕಡೆ ಹೋಗೋದ, ಅದು ಮೆಂಟ್ಲಾಗೋದ ಗುರು. ಅಲ್ಲಿಂದ ಏನಕ್ಕಪ್ಪ ನಮ್ಗೆ ಈ ಜೀವನ ಅನ್ನಿಸ್ಬಿಡ್ತು. ಆದ್ರೂ ಏನು ಮಾಡಕ್ಕಲ್ಲ, ಛಲ ಗೆಲ್ಲೇಬೇಕಾಗುತ್ತೆ. ಇವತ್ತು ಕಷ್ಟ ಬಂದೈತೆ, ನಾಳೆ ಫಲ ಸಿಕ್ಕೇ ಸಿಗುತ್ತೆ. ಬನ್ನಿ ಹೋಗೋಣ ಚೆನ್ನೈಗೆ. ಅಲ್ಲಿಂದ ನಾನು ಒಂದ್ ಐದು ಕಿಲೋಮೀಟರ್ ಮುಂದೆ ಬರ್ತೀನಿ ಗುರು. ಮುಂದೆ ಒಂದ್ ದೊಡ್ಡ ಚಾನಲ್ ಗುರು. ಚಾನಲ್ ಅಂದ್ರೆ ನೀರು ಹರಿಯೋದು, ಹೊಳೆ. ಅದು ಹೊಳೆ ಒಳಗೆ ಬ್ರಿಡ್ಜ್ ಐತೆ. ಬ್ರಿಡ್ಜ್ ನೋಡಿದ್ರೆ ಐದು ಅಡಿ ಹಳ ಐತೆ ಅಷ್ಟೇನದು. ಏನಾದ್ರು ಸಿಕ್ಕಾಬಿಟ್ಟೆ ಮಳೆ ಬಂತು ಅಂದ್ರೆ ಫಸ್ಟೇ ಚೆನ್ನೈ ಮುಳುಗೋದಲ್ವಾ ಗುರು. ಎಲ್ಲಿ ಒಂದ್ ಕುತೂಹಲ ಮನ್ಸಲ್ಲೇನೆ ಏನಾಗ್ಬಿಡುತ್ತೋ ಏನೋ ಎತ್ತ ಅಂತ ಚಿಂತೆ ಆಗ್ಬಿಟ್ಟಿತ್ತು. ಅಲ್ಲಿಂದ ಚೆನ್ನೈಗೆ ಹೋಗಿ ಸೇರ್ಕೊಂಡ್ರೆ ಸಾಕಣಪ್ಪ ಅಂತ ಬಂದ್ಬಿಟ್ಟೆ ಚೆನ್ನೈಗೆ. ಈ ಚೆನ್ನೈಲಿಂದ ಲೋಡ್ ಮಾಡಿದ್ರೆ ಎಲ್ಲಿಗೆ ಮಾಡ್ತೀನಿ, ಯಾವ ತರ ಮಾಡ್ತೀನಿ ಅಂತ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮ್ಮ ಸಂಚಾರಿ ಚಾಲಕ. ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಾಡ್ದಲ್ಲಿ ಇನ್ಯಾರು ಮಾಡ್ತಾರೆ? ಸಪೋರ್ಟ್ ಮಾಡ್ತೀರಲ್ವಾ ಚಾಲಕರು? ನೀವು ಸಪೋರ್ಟ್ ಮಾಡ್ದಲ್ಲಿ ಇನ್ಯಾರು ಮಾಡ್ತಾರೆ? ಮಾಡಿ, ಖಂಡಿತ ಮಾಡ್ತೀರಾ ನೀವು ಸಪೋರ್ಟ್ನ.